ಹೋಗದ ಬೇಡ ಕಣ್ಣೆಯಲ್ಲಲಾಯಿಸಿ ಕೊಂಡುಕೊಂಡು ಗುಡುಗುಡನೆ ಓಡಬಂದು ನಾಗಪ್ಪರ ಪಾದ ಬಳಿಯಲ್ಲಿ ನಿಂತಗೊಂಡು ಹೌದು ಕರವೆತ್ತಿ ಶಿರುವಾಯಿಷ್ಯ ಮಾಡಿ ದೇವ ನನ್ನ ಬಗೆಯ ಒಡದೇ ಹೇಳಿ ನಿಮ್ ಪಾದ ಅಂತ ಕೇಳಿದಾಗ ಕಣ್ಣ ಯಾರೋ ಸತ್ತುವಂತೆ ಆ ಶಿವಶರಣಿ ಶಂಕಮ್ಮ ಜಗತ್ತಿಗೆ ಕಣಪ್ಪ ಹೌದು ಆ ಹೆಣ್ಣು ಮಗಳೀರು ನನ್ನ ಪಾದಕ್ಕೆ ಪ್ರಿಯವಾಗಿದೆ ಕಣ್ಣ ಆ ಹೆಣ್ಣು ಮಗಳ ಕಣ್ಣೀರು ನನ್ನ ಪಾದಕ್ಕೆ ಪ್ರಿಯವಾದ ಮೇಲೆ ಆ ಹೆಣ್ಣು ಮಗಳ ಕಷ್ಟವನ್ನ ಪಾರ ಮಾಡಪ್ಪ ಏನಾದ್ರೂ ಆ ಹೆಣ್ಣು ಮಗಳ ಕಷ್ಟಕ್ಕೆ ಭಾಗಿಯಾಗಿ ಹೋಗದೆ ಹೋದ್ರೆ ನಾಳೆ ಮಾನವರು ಮಾದಪ್ಪನ ದಿವಸ ಕಾಸೊಂದು ರೂಪ ಹಾಕೋದಿಲ್ಲ ಮಾದಪ್ಪ ಅಂತ ಹೇಳಿ ಕರಿಮೆತ್ತಿ ಕೈ ಮುಗಿಯೋದಿಲ್ಲ ಮಾದಪ್ಪ ಅಂತ ಹೇಳಿ ತಪ್ಪು ಕಾಣಕ ಕಟ್ತಾರಲ್ಲ ಶಿವ ಆ ಹೆಣ್ಣು ಮಗಳ ಕಷ್ಟವನ್ನು ಪಾರ ಮಾಡಬೇಕು ಅಂತ ಹೇಳಿದಾಗ ಮಹನಪ್ಪ ನನ್ನಿಂದ ಏನಾಗ್ಬೇಕು ಅಂತ ಕೇಳಿದಾಗ ಬೇಡ್ರ ಕಣ್ಣಪ್ಪ ಏನಾಗ್ಬೇಕು ಅಂತ ಆ ಕೇಳ್ದೇಟ್ರಿ ಕಣ್ಣಯ್ಯ ಒಂದು ಸಣ್ಣ ಸಿಂಗಾರ ಮಾಡು wow